ಹಾಯ್ ಪ್ರೇಕ್ಷಕರೇ, ಇವತ್ತಿನ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನೋಡಿ, ಇದು ಗುಲಾಬಿ ಹೂವು ಆಯಿತಾ, ಬಟ್ಟೆಯಲ್ಲಿ ಮಾಡಿರೋದು, ಹಳೆ ಕ್ಲಾತಲ್ಲಿ ಮಾಡಿರೋ ಗುಲಾಬಿ ಹೂವು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಈ ರೀತಿ ನೆಟ್ಟಿನ ಕ್ಲಾತ್ ತೊಗೊಂಡಿದ್ದೀನಿ. ಇದು ಕಟ್ ಪೀಸ್ಗಳು. ನೋಡಿ, ಇದು ರೆಡ್ ಕಲರ್ ಮತ್ತು ಗ್ರೀನ್ ಕಲರ್ ಎರಡು ತೊಗೊಂಡಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಈ ರೀತಿ ತಂತಿನ, ಇದು ಫ್ಲವರ್ ಮೇಕಿಂಗ್ ವೈರ್ ಅಂತಾರೆ. ನೋಡಿ, ಈ ರೀತಿ ಕಟ್ ಪೀಸ್ ತೊಗೊಂಡಿದ್ದೀನಿ ರೆಡ್ ಕಲರು. ಇದನ್ನು ಇವಾಗ ಈ ರೀತಿ ಸ್ವಲ್ಪ ಬಟ್ಟೆನ ವೇಸ್ಟ್ ಬಟ್ಟೆ ತೊಗೊಂಡು ಈ ರೀತಿ ಇದರೊಳಗೆ ಇಟ್ಟು ಮೊಗ್ಗು, ಗುಲಾಬಿ ಹೂವು ಮೊಗ್ಗು ಬರುತ್ತಲ್ಲ, ಆ ರೀತಿ ಮೊಗ್ಗು ಮಾಡೋಣ ಅಂತ. ನೋಡಿ, ಈ ರೀತಿ ನೋಡಿ ಈ ರೀತಿ ಮೊಗ್ಗು ಮಾಡ್ತಾಯಿದ್ದೀನಿ. ಈ ರೀತಿ ಸುತ್ಕೊಬೇಕು, ಮೊಗ್ಗು ಮೊಗ್ಗು ಬರೋ ಟೈಪಲ್ಲಿ ಈ ರೀತಿ ಸುತ್ಕೊಬೇಕು. ಅದಾದಮೇಲೆ ತಂತಿ ತೊಗೊಂಡು ಈ ರೀತಿ ನೋಡಿ, ಈ ರೀತಿ ತಂತಿ ತೊಗೊಂಡು ಸುತ್ತಾ ಇದ್ದೀನಿ. ನೋಡಿ, ಈ ರೀತಿ ಟೈಟಾಗಿ ರೌಂಡಾಗಿ ಟೈಟಾಗಿ ಸುತ್ಕೊಬೇಕು. ಈ ರೀತಿ ಸುತ್ತಬೇಕು. ತಂತಿನ ಸ್ಟ್ರೈಟ್ ಮಾಡ್ಕೊಬೇಕು. ಅದಾದಮೇಲೆ ಎಕ್ಸ್ಟ್ರಾ ಇರೋ ಭಾಗನ ಈ ರೀತಿ ಕಟ್ ಮಾಡ್ಕೊಬೇಕು. ಅದಾದಮೇಲೆ ನೋಡಿ, ಈ ರೀತಿ ಸ್ಟ್ರೈಟ್ ಮಾಡ್ಕೊಬೇಕು ತಂತಿನ. ಈ ರೀತಿ ಮೊಗ್ಗು ಟೈಪಲ್ಲಿ ಬರಬೇಕು. ಅದಾದಮೇಲೆ ನೋಡಿ, ಇದಕ್ಕೆ ಗ್ರೀನ್ ಟೇಪು, ಗ್ರೀನ್ ಟೇಪ್ನ ಈ ರೀತಿ ಸುತ್ಕೊಬೇಕು. ಸ್ವಲ್ಪ ಗಮ್ ಹಾಕ್ಕೊಳ್ಳಿ ಈ ರೀತಿ. ಗ್ರೀನ್ ಟೇಪ್ ಇದನ್ನು ಫ್ಲವರ್ ಮೇಕಿಂಗಿಗೆ ಮಾತ್ರ ಯೂಸ್ ಮಾಡ್ತಾರೆ. ಈ ಟೇಪ್ನ ಹೂ ಮಾಡೋಕ್ಕೋಸ್ಕರನೇ ಈ ಟೇಪ್ನ ಯೂಸ್ ಮಾಡ್ತಾರೆ. ಗ್ರೀನ್ ಟೇಪ್ ಅಂತಾರೆ ಇದಕ್ಕೆ. ಈ ರೀತಿ ನೀಟಾಗಿ ಸುತ್ಕೊಬೇಕು. ಅದಾದಮೇಲೆ ಈ ರೀತಿ ಸುತ್ತಾದ್ಮೇಲೆ ಲಾಸ್ಟಿಗೆ ಸ್ವಲ್ಪ ಗಮ್ ಹಾಕಿ ಅಂಟಿಸ್ಕೊಬೇಕು. ಕಟ್ ಮಾಡಿ ಸ್ವಲ್ಪ ಗಮ್ ಹಾಕಿ ಅಂಟಿಸ್ಕೊಬೇಕು. ನೋಡಿ, ಇವಾಗ ನಮ್ಮ ಮೊಗ್ಗು ರೆಡಿಯಾಗಿದೆ. ನೆಕ್ಸ್ಟು ಇವಾಗ ಗುಲಾಬಿ ಹೂವು ಮಾಡೋಣ. ಹೂ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ನೆಕ್ಸ್ಟು ನಾನು ಪೀಸ್ ಈ ರೀತಿ ಉದ್ದು ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಉದ್ದು ಕಟ್ ಮಾಡ್ಕೊಂಡು ಈ ರೀತಿ ಮಡಚಬೇಕು. ಈ ರೀತಿ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಬೋದು ಆಯಿತಾ. ಒಂದು ಲೆಕ್ಕಾಚಾರದಲ್ಲಿ ಕಟ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಮಡಚ್ಬೇಕು ಈ ರೀತಿ. ಆಮೇಲೆ ನೋಡಿ, ಈ ರೀತಿ ಸುತ್ಕೊತಾ ಬನ್ನಿ ರೌಂಡಿಗೆ. ಈ ರೀತಿ ಸುತ್ಕೊತಾ ಬರಬೇಕು. ಮಡಚಿ ಮಡಚಿ ನೋಡಿ, ಮಧ್ಯೆ ಕರೆಕ್ಟು ಮಡಚಿ ಮಡಚಿ ಸುತ್ಕೊಳ್ಳಿ. ಅವಾಗ ಶೇಪ್ ಬರುತ್ತೆ ಪೆಟಲ್ಸಿಂದು.
ನೋಡಿ, ಈ ರೀತಿ ಸುತ್ತಾ ಹೋಗಬೇಕು. ಮನೆಯಲ್ಲಿರೋ ಹಳೆ ಡ್ರೆಸ್ಗಳು, ಇದು ನೀವು ಹೊರಗೆ ಬಿಸಾಕೋಕ್ಕೆಲ್ಲ ಇಟ್ಟಿರ್ತೀರಲ್ಲ ಹೊಸ ಹಳೆ ಡ್ರೆಸ್ಗಳು, ಮತ್ತು ಮಕ್ಕಳು ಫ್ರಾಕ್ಗಳೆಲ್ಲ ಸಣ್ಣದಾಗಿರುತ್ತೆ ಅಲ್ವಾ, ಚಿಕ್ಕದಾಗಿರುತ್ತೆ. ಆ ಫ್ರಾಕ್ಗಳು, ನೆಟ್ಟಿನ ಫ್ರಾಕ್ಗಳಿರುತ್ತೆ, ಆರ್ಗೆನ್ಸಾ ಆ ಫ್ರಾಕ್ಗಳು ಎಲ್ಲ ಇರುತ್ತಲ್ವ, ಆ ಫ್ರಾಕ್ಗಳೆಲ್ಲ ತೊಗೊಂಡು ಈ ರೀತಿ ಕಟ್ ಮಾಡ್ಕೊಂಡು ಪೀಸಸ್ ಮಾಡಿ ಈ ರೀತಿ rose ಮಾಡ್ಬೋದು ಆಯಿತಾ. ವೇಸ್ಟು ಅಂತ ಬಿಸಾಕಬೇಡಿ, ಹಳೇದಾಗಿದೆ ಅಂತಲೂ ಬಿಸಾಕಬಾರ್ದು. ನೋಡಿ, ಈ ರೀತಿ ಎಲ್ಲ ಯೂಸ್ ಮಾಡ್ಕೊಬೋದು. ನೆಟ್ಟಿನ ಫ್ರಾಕೆಲ್ಲ ಇರುತ್ತಲ್ಲ, ಅದನ್ನು ಈ ರೀತಿ ಕಟ್ ಮಾಡ್ಕೊಂಡು, ಮತ್ತು ಹಳೆ ದುಪಟ್ಟಾಸು, ನೆಟ್ಟಿನ ದುಪಟ್ಟಾಸು, ಆರ್ಗೆನ್ಸಾ ದುಪ ದುಪಟ್ಟಾಸು ಆ ರೀತಿ ಎಲ್ಲ ಇರುತ್ತಲ್ಲ, ಅದನ್ನು ತೊಗೊಂಡು ಈ ಈ ರೀತಿ rose ಎಲ್ಲ ಮಾಡ್ಕೊಬೋದು. ಫ್ಲವರ್ಸ್ ಇನ್ನೂ ವೆರೈಟಿ ಫ್ಲವರ್ಸ್ನ ಮಾಡ್ಕೊಬೋದು. ಮತ್ತು ಮನೆಯಲ್ಲಿ ಟೈಲರ್ ಮಾಡೋರು ಇದ್ದರೆ ಅವರು ತುಂಬ ಬಟ್ಟೆ ಹೊಲಿತಾರಲ್ಲ, ಆ ಬಟ್ಟೆಗಳು ಕಟ್ ಪೀಸೆಲ್ಲ ಇರುತ್ತೆ. ಈ ರೀತಿ ನೆಟ್ ಪೀಸು ಮತ್ತು ಈ ವೆರೈಟಿ ಕಟ್ ಪೀಸು ಕಲರ್ಸಲ್ಲಿರುತ್ತೆ. ಅಂಥವರು ಈ ರೀತಿ ಈ ರೀತಿ ಇದು ಫ್ಲವರ್ಸ್ ಮಾಡ್ಕೊಬೋದು ಮನೆಯಲ್ಲೇ. ನೋಡಿ, ಈ ರೀತಿ ಇವಾಗ ಫಿನಿಶ್ ಆಗಿದೆ. ಅದಾದಮೇಲೆ ನೋಡಿ, ಈ ರೀತಿ ತುದಿ ಇದೆಯಲ್ಲ, ಈ ರೀತಿ ತಂತಿ ತಗೊಂಡು ಅದನ್ನು ನೋಡಿ ರನ್ ಎರಡು ಹಿಡ್ಕೊಂಡು ಈ ರೀತಿ ಎರಡು ಹಿಡ್ಕೊಂಡು ಈ ರೀತಿ ಸುತ್ತಬೇಕು. ನೋಡಿ, ಚೆನ್ನಾಗಿ ತಂತಿ ಟೈಟಾಗಿ ಸುತ್ಕೊಳ್ಳಿ, ಇಲ್ಲಾಂದರೆ ಬಿಟ್ಕೊಂಬರುತ್ತೆ, ಇಲ್ಲಾಂದರೆ ಈ ಫ್ಲವರ್ ಬಿಟ್ಕೊಂಬರುತ್ತೆ. ಟೈಟಾಗಿ ಈ ರೀತಿ ಸುತ್ಕೊಳ್ಳಿ, ಬಿಟ್ಕೊಂಬರ್ಬಾರ್ದು. ನೋಡಿ, ಈ ರೀತಿ. ಅದಾದಮೇಲೆ ಈ ರೀತಿ ತಂತಿನ ಸ್ಟ್ರೈಟಾಗಿ ಸುತ್ಕೊಂಡು ಎಕ್ಸ್ಟ್ರಾ ಇರೋ ಭಾಗನ, ಎಕ್ಸ್ಟ್ರಾ ಬರುತ್ತಲ್ಲ ಆ ಭಾಗನ ಈ ರೀತಿ ಕಟ್ ಮಾಡ್ಕೊಬೇಕು. ಸ್ವಲ್ಪ ಈ ರೀತಿ ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕು. ಅದಾದಮೇಲೆ ನೋಡಿ, ಇದನ್ನು ಇವಾಗ ಗ್ರೀನ್ ಟೇಪಲ್ಲಿ ಸುತ್ತಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, rose ಥರನೇ ಇದೆ, ರಿಯಲ್ ಆಗಿ ಗುಲಾಬಿ ಇರೋ ಥರನೇ ಇದೆ. ಇವಾಗ ನಾವು ಇದಕ್ಕೆ ಗ್ರೀನ್ ಟೇಪ್ ಸುತ್ತಿದ್ರೆ ಇನ್ನೂ ರಿಯಲಾಗಿ ಕಾಣಿಸುತ್ತೆ ನೋಡಿ. ಇವಾಗ ನಾವು ಇದನ್ನು ಸ್ವಲ್ಪ ಗಮ್ ಹಾಕಿ ಈ ರೀತಿ ಗ್ರೀನ್ ಟೇಪ್ನ ಈ ರೀತಿ ಸುತ್ತಕೊಂಡ್ರೆ ಅದ್ರ ಸ್ಟೆಮ್ ಆಗುತ್ತೆ. ಅವಾಗ ನೋಡಿ, ಈ ರೀತಿ ರಿಯಲ್ ಆಗಿ rose ಇರೋ ಥರನೇ ಇರುತ್ತೆ. ನೋಡಿ, ಈ ರೀತಿ ನೀಟಾಗಿ ಟೈಟಾಗಿ ಸುತ್ಕೊಬೇಕು. ವಿಡಿಯೋನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ನಮ್ಮ ಚಾನಲ್ ಚಾನಲಲ್ಲಿ ಇನ್ನೂ ಹೊಸ ಹೊಸ ಕ್ರಾಫ್ಟ್ಸ್ ವೀಡಿಯೋಸ್ ಬರೋದಿದೆ, ಮತ್ತು ಹಿಂದೆ ಒಳ್ಳೊಳ್ಳೆ ಕ್ರಾಫ್ಟ್ಸ್ ವೀಡಿಯೋಸ್ ಹಾಕಿದ್ದೀನಿ, ಅದನ್ನು ನೋಡಿ. ಹೊಸ ಹೊಸಬ್ರಾದರೆ ಅದನ್ನು ನೋಡಿ. ನೋಡಿ, ಈ ರೀತಿ ಫಿನಿಶ್ ಆಗಿದೆ. ಇವಾಗ ನೋಡಿ, ಇವಾಗ ರಿಯಲ್ rose ಇರೋ ಥರನೇ ಇದೆ ಅಲ್ವಾ, ಸಣ್ಣ ರೋಸ್ಗಳಿರುತ್ತಲ್ಲ ಆ ರೀತಿ ಇದೆ ನೋಡಿ.
ಇದಾದಮೇಲೆ ಇವಾಗ ನೆಕ್ಸ್ಟು ಒಂದು ಎರಡು ಮೂರು rose ಎಕ್ಸ್ಟ್ರಾ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇವಾಗ ನೋಡಿ ಈ ರೀತಿ ಗ್ರೀನ್ ಅದಕ್ಕೆ ಎಲೆ ಮಾಡೋಕ್ಕೋಸ್ಕರ, ಎಲೆ ಲೀಫ್ ಮಾಡೋಕ್ಕೋಸ್ಕರ ಗ್ರೀನ್ ನೆಟ್ ಕ್ಲಾತೇ ತೊಗೊಂಡಿದ್ದೀನಿ. ಅದಾದಮೇಲೆ ನೋಡಿ ತಂತಿ ತೊಗೊಂಡಿದ್ದೀನಿ. ಈ ರೀತಿ ತಂತಿನ ಎಲೆ ಶೇಪಲ್ಲೇ ಈ ರೀತಿ ಶೇಪ್ ಮಾಡಬೇಕು. ನಾನು ಮಾಡ್ತಾಯಿದ್ದೀನಲ್ಲ ಈ ರೀತಿ ಎಲೆ ಶೇಪಲ್ಲಿ ತಂತಿನ ಮಾಡ್ಕೊಬೇಕು. ಈ ತಂತಿನ ಈ ಬಟ್ಟೆಯಲ್ಲಿ ಈ ರೀತಿ ಇಟ್ಟು ಎಲೆ ಶೇಪಲ್ಲಿ ಈ ರೀತಿ ಈ ರೀತಿ ಮಡಚ್ಕೊಂಡು ದಾರ ತಗೊಂಡು ಅದನ್ನು ಟೈಟಾಗಿ ಕಟ್ಕೊಬೇಕು. ಈ ರೀತಿ ಶೇಪ್ ಬರೋ, ಎಲೆ ಶೇಪ್ ಬರೋ ರೀತಿ ಮಾಡ್ಕೊಂಡು ನೀಟಾಗಿ ಫಿನಿಶಿಂಗ್ ಮಾಡಬೇಕು ಈ ರೀತಿ. ಅದಾದಮೇಲೆ ದಾರ ತಗೊಳ್ಳಿ, ದಾರ ತಗೊಂಡು ಈ ರೀತಿ ಟೈಟಾಗಿ ಗಂಟು ಹಾಕ್ಕೊಬೇಕು ಈ ರೀತಿ. ಇದೇ ರೀತಿ ಹೊಸ ಹೊಸ ಐಡಿಯಾಸ್ಗೋಸ್ಕರ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ನೆಕ್ಸ್ಟು ಒಳ್ಳೊಳ್ಳೆ ವೀಡಿಯೋಸ್ ಇನ್ನೂ ಬರೋದಿದೆ. ಸೊ ಅದಕ್ಕೋಸ್ಕರ ನಿಮಗೆ ಫಸ್ಟು ಬ ಅದ್ರ ನೋಟಿಫಿಕೇಷನ್ ಸಿಗಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾವು ಹಾಕೋ ಹೊಸ ಹೊಸ ವೀಡಿಯೋಸು ನಿಮಗೆ ಫಸ್ಟಾಗಿ ನೋಡ್ಬೋದು. ಈ ಎಕ್ಸ್ಟ್ರಾ ಈ ರೀತಿ ಎಕ್ಸ್ಟ್ರಾ ಬರೋ ಭಾಗನ ಈ ರೀತಿ ಕಟ್ ಮಾಡ್ಕೊಬೇಕು. ನೀಟಿಗೆ ನೀಟಾಗಿ ಫಿನಿಶಿಂಗ್ ಮಾಡ್ಬೇಕು ನೋಡಿ. ಈ ರೀತಿ ಕಟ್ ಮಾಡಿ ಫಿನಿಶಿಂಗ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಫಿನಿಶ್ ಫಿನಿಶ್ ಬರಬೇಕು, ಫಿನಿಶಿಂಗ್ ಇರಬೇಕು ನೋಡಿ. ಈ ರೀತಿ ನೀಟಾಗಿ ಫುಲ್ಲು ನೀಟಾಗಿ ಕಟ್ ಮಾಡ್ಕೊಳ್ಳಿ. ನೋಡಿ ಈ ರೀತಿ ಕಟ್ ಮಾಡ್ಕೊಂಡು ಇದೇ ರೀತಿ ಎಲೆಗಳನ್ನ ಒಂದು ಮೂರು ಮಾಡಿಟ್ಕೊಂಡಿದ್ದೀನಿ ನಾನು ನೋಡಿ ಈ ರೀತಿ. ಇವಾಗ ಇದನ್ನು ನಾವು ಇದೇ ರೀತಿ ಫ್ಲವರ್ಸ್ ನೋಡಿ ಈ ರೀತಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಲೀಫು ಅಷ್ಟೇ ಈ ರೀತಿ ಮಾಡಿಟ್ಕೊಂಡಿದ್ದೀನಿ, ಎಲೆಗಳನ್ನೂ ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ಇದನ್ನು ಜಾಯಿಂಟ್ ಮಾಡೋಣ. ಫಸ್ಟು ಮೊಗ್ಗು ತೊಗೊಳ್ಳಿ, ಅದಾದಮೇಲೆ ಒಂದು ಸಣ್ಣ ಎಲೆನ ತೊಗೊಳ್ಳಿ ಈ ರೀತಿ. ಅದಾದಮೇಲೆ ಗ್ರೀನ್ ಟೇಪ್ ತೊಗೊಳ್ಳಿ ಒಂದು ಈ ರೀತಿ ಗ್ರೀನ್ ಟೇಪ್ ತೊಗೊಳ್ಳಿ, ಸ್ವಲ್ಪ ಗಮ್ ಹಾಕಿ ಗ್ರೀನ್ ಟೇಪ್ನ ಸುತ್ಕೊಬೇಕು ಈ ರೀತಿ. ಎಲೆ ಜಾಯಿಂಟ್ ಮಾಡಿ ಎಲೆನ ಈ ರೀತಿ ಗ್ರೀನ್ ಟೇಪಲ್ಲೇ ಸುತ್ಕೊತಾ ಹೋಗಬೇಕು.
ನೋಡಿ, ಇದು ಇದೇ ರೀತಿ ಒಂದೊಂದೇ ಫ್ಲವರ್ ಇಟ್ಟು ಸುತ್ಕೊತಾ ಹೋಗಿ. ನೋಡಿ, ಈ ರೀತಿ. ಇದೇ ರೀತಿ ನಾನು ಮಾಡೋ ರೀತಿಯೇ ಮಾಡ್ತಾಯಿದ್ರೆ ನೀಟಾಗಿ ಬರುತ್ತೆ. ಇದೆಲ್ಲ ಫುಲ್ ಫಿನಿಶ್ ಆದಮೇಲೆ ನೆಕ್ಸ್ಟು ನೆಕ್ಸ್ಟ್ ಒಂದು ಫ್ಲವರ್ ತೊಗೊಂಡು ಸುತ್ಕೊಬೇಕು. ಎಲೆ ಇಟ್ಟ ಮೇಲೆ ಮತ್ತು ನೆಕ್ಸ್ಟ್ ಒಂದು ಫ್ಲವರ್ ತೊಗೊಂಡು ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿದೆ ನೋಡಿ ನೋಡಿದ್ರೆ ಅರ್ಥ ಆಗುತ್ತೆ ಆಯಿತಾ. ಸ್ಕಿಪ್ ಮಾಡದೆ ನೋಡಿ ಹೇಗೆ ಮಾಡೋದು ಅಂತ ಗೊತ್ತಾಗುತ್ತೆ. ವಿಡಿಯೋ ಕೊನೆವರೆಗೂ ನೋಡಿ. Thank you.